ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಶ್ರೀ ಸ್ವಾಮಿ ಸನ್ನಿಧಾನ ಬಾಗಲಕೋಟೆಯ ಮುಚ್ಕಂಡಿ ಕ್ರಾಸ್ ಹತ್ತಿರ ಇರುವ ಪಂಚಮುಖಿ ಆಂಜನೇಯ ದೇವಸ್ಥಾನದಲ್ಲಿ ಪಕ್ಕದಲ್ಲಿ ಇರುವ ಸ್ವಾಮಿ ಸನ್ನಿಧಾನದ ಮಹಾಪೂಜೆ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ದಿನಾಂಕ 4/1/2025ರಂದು ಅಂದರೆ ನಾಳೆ ಶನಿವಾರ ಮಧ್ಯಾಹ್ನ 1 ಗಂಟೆಗೆ ಅಯ್ಯಪ್ಪ ಸ್ವಾಮಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಾಗೂ ಸಾಯಂಕಾಲ 7 ಗಂಟೆಗೆ ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆ ಕಾರ್ಯಕ್ರಮ ಇರುತ್ತದೆ. ಆದ ಕಾರಣ ಸುತ್ತಮುತ್ತಲಿನಲ್ಲಿರುವಂತಹ ಎಲ್ಲ ಸನ್ನಿಧಿಯ ಮಾಲಾಧಾರಿಗಳು ಹಾಗೂ ಅಯ್ಯಪ್ಪನ ಭಕ್ತರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಅಯ್ಯಪ್ಪ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕು ಎಂದು ತಮ್ಮೆಲ್ಲರಲ್ಲಿ ಕೇಳಿಕೊಳ್ಳುತ್ತೇವೆ. ಎಲ್ಲ ಮಾಲಾಧಾರಿಗಳು ಹಾಗೂ ಎಲ್ಲ ಅಯ್ಯಪ್ಪನ ಭಕ್ತರ ಆಗಮನ ಬಯಸುವವರು ಸ್ವಾಮಿ ಸನ್ನಿಧಾನದ ಕುಮಾರ್ ಗುರುಸ್ವಾಮಿಗಳು, ಸಂಗಮೇಶ್ ಗುರುಸ್ವಾಮಿಗಳು, ಸಿದ್ದು ಗುರುಸ್ವಾಮಿಗಳು ಹಾಗೂ ಬಸವರಾಜ ಕಿಚಡಿ, ನಾಗರಾಜ್ ಗುರುಸ್ವಾಮಿಗಳು, ನವೀನ್ ಗುರುಸ್ವಾಮಿಗಳು, ಆನಂದ ಶಿವಂಗಿ, ಚಿಕ್ಕು ಅಜ್ಜೋಡಿ, ಸಂತೋಷ್ ಹೂಗಾರ್ ಹಾಗೂ ಅನೇಕರು ಪಾಲ್ಗೊಂಡಿದ್ದರು.
ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ ಸನ್ನಿಧಿ ಮುಚ್ಕಂಡಿ ಕ್ರಾಸ್ ವತಿಯಿಂದ ನಾಳೆ 4 ಜನವರಿ 2025ರಂದು ಮಧ್ಯಾಹ್ನ 1 ಗಂಟೆಗೆ ಅನ್ನ ಸಂತರ್ಪಣೆ ಹಾಗೂ ಸಾಯಂಕಾಲ 5 ಗಂಟೆಗೆ ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆ ಜರುಗುವುದು. ಎಲ್ಲ ಭಕ್ತಾದಿಗಳು, ಅಯ್ಯಪ್ಪ ಸ್ವಾಮಿಯ ಭಕ್ತಾದಿಗಳು ಹಾಗೂ ಎಲ್ಲ ಸ್ವಾಮಿ ಸನ್ನಿಧಾನದ ಮಾಲಾಧಾರಿಗಳು ಪೂಜೆಗೆ ಆಗಮಿಸಿ ಈ ಒಂದು ಭಗವಂತ ಅಯ್ಯಪ್ಪ ಸ್ವಾಮಿಯ ಕೃಪಾ ಆಶೀರ್ವಾದಕ್ಕೆ ಪಾತ್ರರಾಗಬೇಕೆಂದು ಸ್ವಾಮಿ ಸನ್ನಿಧಿ ವತಿಯಿಂದ ಗುರುಸ್ವಾಮಿಗಳಾದ ಕುಮಾರ್ ಮಾಂಡಿಗಿ, ಸಂಗಪ್ಪ ದುಗ್ಗುರುಗುಂಡಿ ಹಾಗೂ ಸಿದ್ದು ಪಾಟೀಲ್ ಗುರುಸ್ವಾಮಿಗಳ ವತಿಯಿಂದ, ಸ್ವಾಮಿ ಸನ್ನಿಧಿ ವತಿಯಿಂದ ಎಲ್ಲರಲ್ಲಿ ನಮ್ದೊಂದು ಕಳಕಳಿಯ ವಿನಂತಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ.
ಸಮಾಧಾನ ಸ್ವಾಮಿ.